ಮ್ಯಾಳಗಳು ಯಾವಪ್ಪ ಅಂತಂದ್ರ ಶ್ರೀ ಬೀರಸಿದ್ದೇಶ್ವರ ಗಾಯನ ಸಂಘ ಸಾಕಿನ್ ಕೆಂಗಾನೂರ, ತಾಲೂಕು ಬೈಲೊಂಗಲ. ಅದೇ ತೆರನಾಗಿ ಇದು ಅರ್ದೇಶಿ ಮೇಳ. ಅದೇ ತೆರನಾಗಿ ಶ್ರೀ ಲಕ್ಷ್ಮೀದೇವಿ ಗಾಯನ ಸಂಘ ಸಾಕಿನ್ ಗುಡುಮಕೇರಿ, ತಾಲೂಕು ಯರಗಟ್ಟಿ, ಇದು ನಾಗೇಶಿ ಮೇಳ. ಈ ಎರಡೂ ಮೇಳದವರಿಗೆ ಇವತ್ತಿನ ದಿನ ಗುರು ಹಿರಿಯರು, ಊರಿನ ಎಲ್ಲ ಯುವಕರು ಸೇರಿಕೊಂಡು ಒಂದಷ್ಟು ನಿಯಮಗಳನ್ನು ಈ ಎರಡು ಮೇಳದವರಿಗೆ ಪ್ರತಿಪಾದಿಸಿದ್ದಾರೆ. ಆ ನಿಯಮಗಳು ಯಾವಪ್ಪ ಅಂತಂದ್ರ 18 ಪುರಾಣದಲ್ಲಿ ಅಷ್ಟೇ ಹಾಡ್ತಕ್ಕದ್ದಲ್ಲ, ಎಲ್ಲಾ ಪುರಾಣದಲ್ಲಿ ಹಾಡಬಹುದು. ಒಂದನೇದ್ದು. ಇನ್ನ ಹಾಡಬಹುದು ಅಥವಾ ಕೇಳಬೇಕಾದಂತ ವಿಷಯ ಬುಕ್ ಏನೈತಲ್ಲ ಪ್ರಿಂಟ್ ಇರಬೇಕು, ಪ್ರಿಂಟ್ ಇರಬೇಕು. ಸಂಧಿಗೊಂದು ಘರ್ಷಣೆ ಮಾಡ್ಬೇಕು, ಸಂಧಿಗೊಂದು ಘರ್ಷಣೆ ಮಾಡಬೇಕು. ಘರ್ಷಣೆ ಹೆಂಗಾಗಿರ್ಬೇಕಂತಂದ್ರ ಶಿವಶಕ್ತಿ ವಾಕ್ವಾದ ರೂಪದೊಳಗೆ ಏನ್ ನೀವು ಹಾಡಾಕತ್ತೀರಲ್ಲ, ಇದಕ್ಕೆ ಅನ್ವಯಿಸಿದಂತ ಘರ್ಷಣೆ, ಈ ವಿಷಯಗಳಿಗೆ ಸಂಬಂಧಪಟ್ಟಂತ ಘರ್ಷಣೆ ಮಾಡ್ಬೇಕು. ಮತ್ತ ಏನೋ ಮಾತಾಡಿದ್ರು ಆತಿ, ಏನೋ ಹಾಡಿದ್ರು ಆತಿ, ಅದ ತಪ್ಪು ಒಪ್ಪು ಅನ್ನೋದಕ್ಕೋಸ್ಕರವಾಗಿ ಅದನ್ನ ನೀವು ಕಮಿಟಿಗೆ ತಂದ ದೃಢೀಕರಿಸ್ಬೇಕು. ಎಲ್ಲಿದೋ ಕೇಳಿ ಏನೋ ಮಾತಾಡಿ ಯಾರಾದ್ರೂ ಆತಿ, ನೀವಾದ್ರೂ ಆತಿ, ನೀವಾದ್ರೂ ಆತಿ, ಅದೇನೈತಲ್ಲ ಲೇಖದೊಳಗೆ ಇರಬೇಕು. ಅದನ್ನ ಕಮಿಟಿ ಕೊಟ್ಟ ಕಾರ್ ನೀವು ದೃಢೀಕರಿಸ್ಬೇಕು. ಇನ್ನ ಪ್ರಶ್ನೆ ಅಂತೂ ಇಲ್ಲಿಲ್ಲ, ಪ್ರಶ್ನೆ ಹಾಕುವಂಗಿಲ್ಲ. ಸಂಧಿಗೊಂದು ಘರ್ಷಣೆ, ಘರ್ಷಣೆಯೊಳಗೆ ಯಾರು ಹೆಚ್ಚು ಬಿಡಿಸ್ತೀರಲ್ಲ, ಇದನ್ನ ಬೆಳಿಗ್ಗೆ 5 ಗಂಟೆಗೆ ಯಾರು ಹೆಚ್ಚು ಹೊಡಿತೀರಿ, ಯಾರು ಹೆಚ್ಚು ಕಡಿಮೆ ಮಾಡ್ತೀರಿ, ನಿರ್ಣಯ ಐತಲ್ಲ ಬೆಳಿಗ್ಗೆ 5 ಗಂಟೆಗೆ ಆಗ್ತದೆ. ಇಷ್ಟೇ ಇವತ್ತಿನ ಅಡಿಕೆ ನಿಯಮ. ಇನ್ನ ಇಬ್ರು ಎರಡು ಮೇಳದವರು ಶೂನ್ಯದೊಳಗ ಯಾರು ಇದ್ರು, ಗಂಡಿನವರು ಯಾರಿದ್ರು, ಹೆಣ್ಣಿನವರು ಯಾರಿದ್ರು, ಅವರನ್ನ ನಾಮ ಇಟ್ಟ ಅವರಿಂದ ನಿಮ್ಮ ಸೃಷ್ಟಿ ಸ್ಥಿತಿ ಲಯ ಮಾಡ್ಕೊಂತ ಬರ್ಬೇಕು. ಕ್ಲಿಯರ್ವಾಗಿ ಶೂನ್ಯದೊಳಗೆ ಯಾರು ಇರ್ತ, ಯಾರು ಯಾರು ನಾಮ ಇಡ್ತೀರಲ್ಲ ಅವರಿಂದ ನೀವು ಹುಟ್ಟಿಸ್ಕೊಂತ ಸೃಷ್ಟಿ ಸ್ಥಿತಿ ಲಯ ಮಾಡ್ಕೊಂತ ಬರ್ರಿ. ಆದ್ರೆ ಏನೋ ಹಾಡಿದ್ರು ಏನೋ ಏನೋ ಒಟ್ಟ ಲೇಖಿ ಇರ್ಬೇಕು.
ಬುಕ್ಕ ಪ್ರಿಂಟ್ ಇರ್ಬೇಕು. ಬೇಕಾದ ನೀವು 18 ಪುರಾಣ ಅಷ್ಟ ಅಂತೇನಿಲ್ಲ, ಬೇಕಾದ ಪುರಾಣದೊಳಗೆ ಹಾಡ್ಬೋದು. ಬುಕ್ ಪ್ರಿಂಟ್ ಇರ್ಬೇಕು, ಇದ್ರ ಸಾಕು. ಚೌಕಟ್ಟೇನಿಲ್ಲ, 18 ರಾಗ ಹಾಡ್ಬೇಕಂತ ಅಂತ ಚೌಕಟ್ಟಿಲ್ಲ, ಬೇಕಾದ ಪುರಾಣದೊಳಗೆ ಹಾಡ್ಬೋದು. ಹಾಲ್ ಮತ್ತು ಪುರಾಣದೊಳಗೆ ಇದ್ರು ಅದು ಶಿವಶಕ್ತಿಗೆ ವಿಷಯ ಸಂಬಂಧ ಇರ್ಬೇಕು, ಗೊತ್ತಾಯ್ತಾ? ಹಾಲ್ ಮತದೊಳಗ ಹೇಳ್ರಿ ಅದಕ್ಕೇನು ಸಂಬಂಧ ಇಲ್ಲ, ವಿಷಯ ಶಿವಶಕ್ತಿಗೆ ಸಂಬಂಧ ಇರ್ಬೇಕು, ಉಳಿದಿದ್ದಕ್ಕೇನು ಸಂಬಂಧ ಇಲ್ಲ. ಹಾಲ್ ಮತದ ವಿಷಯ ಬೇರೆ, ಶಿವಶಕ್ತಿ ವಾಕ್ವಾದ ಬೇರೆ, ತಿಳಿತ್ರ? ವಿಷಯ ಹೇಳ್ಬೋದು, ಆ ಮಾತು ಬೇರೆ ಇಲ್ಲ. ಆದ್ರೆ ಶಿವಶಕ್ತಿ ಏನ ವಾಕ್ವಾದಕ್ಕೆ ಸಂಬಂಧಪಟ್ಟಿರ್ಬೇಕಾದ ವಿಷಯ. ಮತ್ತ ಇನ್ನೊಂದು ಮಾತ, ಈ ಏನ್ ನಾಮ ಇಟ್ಟು ನೀವು ದೇವಿ ದಾತಿ ಗಂಡಿಂದ ನಿಮ್ ಪರಮಾತ್ಮದಾತಿ ನಾಮ ಇಟ್ಟು ಹಾಡ್ತಿರಲ್ಲ, ಆ ವಿಷಯ ದೃಢೀಪಡಿಸಲ್ಪಟ್ರ ಅದಕ್ಕೆ ಒಂದು ಪಾಯಿಂಟ್ ಕೊಡ್ಲಾಗುವುದು. ಆದ್ರ ಕೂಡಿ ಸಂಬಂಧ ಬರಬಾರ್ದು, ಇಬ್ಬರು ಸಂಬಂಧ ಅಲ್ಲಿ ಇರಬಾರ್ದು. ಗಂಡಿಂದಿತ್ತಂದ್ರೆ ಗಂಡಿಂದ ಇರ್ಬೇಕು ಕ್ಲಿಯರ್ವಾಗಿ, ದೇವಿದಿತ್ತಂದ್ರೆ ದೇವಿದ ಕ್ಲಿಯರ್ವಾಗಿ ಬರ್ಬೇಕು. ಅಂಥವು ಬಂದ್ರೆ ಏನೈತಲ್ಲ ಒಂದೊಂದು ಪಾಯಿಂಟ್ ಕೊಡ್ತೇವೆ, ನಿಮಗೂ ಒಂದು ಪಾಯಿಂಟ್ ಕೊಡ್ತೇವೆ, ನಿಮಗೂ ಒಂದು ಪಾಯಿಂಟ್ ಕೊಡ್ತೇವೆ. ಕೂಡಿ ಬಂತು ಆ ವಿಷಯ ನಾವು ಕ್ಯಾನ್ಸಲ್ ಮಾಡ್ತೀವಿ. ಆ ವಿಷಯ ಚರ್ಚೆ ಮಾಡ್ಬೇಕಂದ್ರೆ ಒಂದು ಅಧ್ಯಾಯವರೆಗೆ ನಾವು ಬುಕ್ಕ ಓದ್ಲೇಬೇಕಾಗ್ತದೆ, ಒಂದು ಅಧ್ಯಾಯ. ಮತ್ತೆ ಅದೇ ಅಧ್ಯಾಯದಾಗ ಇಬ್ರು ಬಂದ್ರಂತೆಲ್ಲ ಸಂಬಂಧ ಇಲ್ಲ, ಬುಕ್ ಅದ ಕ್ಯಾನ್ಸಲ್ ಅದು. ತಿಳಿತು? ಈ ತರ ಕೊಡ್ರಿ. ಇದಕ್ಕೇನಿದೆಲ್ಲ ಒಂದೊಂದು ಪಾಯಿಂಟ್ ಕೊಡ್ತೇವೆ. ಹಾ, ಚಲೋ ಮಾಡ್ರಪ್ಪ. ಏನ್ರ ಸಂಶಯ ಇದ್ರ, ಡೌಟ್ ಇದ್ರ ಇಬ್ರು ಕೇಳ್ರಿ, ನೀವು ಕೇಳ್ರಿ, ನೀವು ಕೇಳ್ರಿ. ಏನ್ರ ಡೌಟ್ ಬಂದ್ರ ಕೇಳ್ರಿ. ನಿಮ್ದು ಒಪ್ಪಿಗೆ ಐತ್ರಿ?
ನೀವು ಹೇಳಿದ ಮಾರ್ಗದೊಳಗೆ ನಾವು ಹಾಡ್ತೇವ್ರಿ ಗುರುಗಳು.
ಆಯ್ತಾಯ್ತು ಆಯ್ತಾಯ್ತು.
ಆದಂಥವ್ರು, ಜ್ಞಾನಿಗಳಾದಂಥವ್ರು, ಪಂಡಿತರಾದಂಥವ್ರು ಹೇಳಿದಾರೆ ಏನಂತ, ಒಟ್ಟ ಪ್ರಿಂಟ್ ಆದ ಬುಕ್ ಅಂತಂದ್ರೆ ಎಲ್ಲಾ ನಡೀತಾವ. ನಮಗೆ ಹಿಂಗೇನ್ ಹೇಳಿ ಅವ್ರು ಬಂದ್ರೆ ಕೊಡ್ಲಿಲ್ರಿ ಸರ. 18 ಪುರಾಣದೊಳಗೆ ಹಾಡಬೇಕು, 18 ಪುರಾಣದೊಳಗೆ ಮಾತಾಡಬೇಕು, 18 ಪುರಾಣದೊಳಗೆ ಕಮಿಟಿ ಅವ್ರು ಬಂದು ಸವಾಲ್ ಹಾಕ್ರಿ ಅಂದ್ರೆ ಹಾಕ್ಬೇಕು. ಇಷ್ಟು ಮಾತ್ರ ನಮಗೆ ಬಂಡ್ರ ಕೊಟ್ಟಾರ. ಬೇಕಾದ್ರೆ ಈ ಸದಾ ಅಜ್ಜಾರ ಮಾತಾಡ್ಯಾರ ನಮ್ ಕೂಡ ಅವ್ರ. ನೀವು ಮತ್ತೆ ಎಲ್ಲಾದ್ರಾಗು ಅಂದ್ರ ನೀವು ಎಲ್ಲಾದ್ರಾಗು ಅಂತ ಮೊದಲ ಹೇಳಿದ್ರಿ ಅಂದ್ರೆ ನಾವು ಎಲ್ಲಾನು ಹೇರ್ಕೊಂಡ್ ಬರ್ತಿದ್ವು. 18 ಮಹಾಪುರಾಣದೊಳಗೆ ಅಟ್ಟ ಹಾಡ್ಬೇಕು, 18 ಮಹಾಪುರಾಣದಾಗ ಮಾತಾಡ್ಬೇಕಂತೇಳಿ 18 ಮಹಾಪುರಾಣದಾಗ ಸಂಶಯ ಬಂದಲ್ಲಿ ಇಂತಲ್ಲಿ ಸಂಶಯ ಆಗೈತಿ ಕೇಳ್ರಿ, ಅವಾಗ ಕೊಡ್ತು ನಾವು.
ಇದು ಮತ್ತ ದಾರಿ ತಪ್ಪಿಸಾಕತಿ, ಒಂದ್ ಮೇಳಕ ದಾರಿ ತಪ್ಪಿಸೋದು, ಒಂದ್ ಮೇಳಕ ಸರಳ ಹಾದಿ ಹಿಡಿಸೋದು. ಈಗ ಅವ್ರು ತಂದಿದ್ರ ಅಂದ್ರ ಅವ್ರು ಹೂ ಅಂದಂಗ ಅರ್ಥದ. ಅವರು ಬಿಟ್ಟು ಬಂದಿದ್ರೆ ನನ್ನಂಗ ಕೇಳ್ತಾರ ಅವರು. ಬೇಕಾದ್ರೆ ಕುರ್ಸಿಯರ್ ಹೊಳ್ಳಿ ನಾನು ಬಿಡ್ತೀನಿ, ಬೇಕಾದ್ರೆ ನಾಳೆ 10 ಗಂಟೆ ಮಟ್ಟ ಹಾಡಿಕೆ ಆಗಲಿ, ನಾನು ಎಲ್ಲಾ ಹೇಳ್ಕೊಂಡ್ ಬರ್ತೀನಿ, ಎಲ್ಲಾದ್ರಾಗ ಕೇಳ್ತೀನಿ, ಎಲ್ಲಾದ್ರಾಗ ಅವರು ಹೇಳಿ ನಾನು ಹೇಳ್ತೇನೆ.
ಸಭಾ ಪಂಡಿತರಲ್ಲಿ ಸವಿನಯ ಪ್ರಾರ್ಥನೆ. ಏನಪ್ಪಾ ಅಂತಂದ್ರೆ ಈಗ ಕಮಿಟಿ ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಶಿವಶಕ್ತಿ ವಾಗ್ವಾದ ರೂಪಕ್ಕ ಸಂಬಂಧಪಟ್ಟಂತ ವಿಷಯಗಳನ್ನ ಚರ್ಚೆ ಮಾಡ್ರಿ, ಯಾವುದೇ ವಿಷಯ ಮಾತಾಡಿದ್ರು ಪ್ರಿಂಟ್ ಪ್ರಕಾರವಾಗಿರ್ಬೇಕಂತ ಹೇಳಿದ್ರಿ. ಅಜ್ಜವ್ರು ಮೊಟ್ಟ ಮೊದಲು ಇಲ್ಲಿ ಏನ್ ಹೇಳಿದ್ರಪ್ಪ, ಕಾಯಿ ಕೊಡು ಮುಂದ ಕಡೆಕಟ್ಟು ವಿಚಾರ ಮಾತಾಡಿದ್ರು. 18ರಾಗ ಪ್ರಶ್ನೆ ಬಿಡಬೇಕು, 18ರಾಗ ಹೇಳಬೇಕು, ಕೇಳಬೇಕು, ಹಂಗಾದ್ರೆ ನಾವು ಬರ್ತೇವೆ ಅಂತೇಳಿ ಗುಡಮಿಕೇರಿ ಅವ್ರು ಹೇಳಿದ್ರಿ. ಅದಕ್ಕ ಕಮಿಟಿ ಅವ್ರು ಏನ್ ಮಾಡಿದ್ರ ಅಂತಂದ್ರೆ, ಅಜ್ಜ ಅವರು ಅಲ್ಲಿ ಏನೋ ಒಂದು ಅವರು ಅನನುಕೂಲ ಆದದಕ್ಕಾಗಿ ಅವ್ರು ಕ್ಯಾನ್ಸಲ್ ಮಾಡ್ರಿ. ಈಗ ಕಮಿಟಿ ಹಾಡಿಕೆಗೆ ಕರ್ಸ್ಯಾರ, ಅವರು ರೊಕ್ಕ ಕೊಟ್ಟು ನಮ್ಮನ್ನ ಕರ್ಸ್ಯಾರ ಅಂದ್ರ ಅವ್ರು ಹೇಳ್ದಂಗ ನಾವು ಕೇಳ್ಬೇಕರ್ತಾಗಿ ನಾವ್ ಹೇಳ್ದಂಗ ಅವ್ರು ಕೇಳಕ್ ಬರುದಿಲ್ಲ. ಈಗ 18ರಾಗ ಹಾಡಬೇಕಂತ ಹೇಳಿದಾನೆ ಅವ. ಇದು ನನಗೆ ಮೊದಲು ವಿಚಾರ ಆಗಬೇಕಿಲ್ಲಿ. 670 ಬುಕ್ ಒಡೆಯರ ಬುಕ್ ಪ್ರಿಂಟ್ ಮಾಡಿದ್ರೆ ಈಗ 18 ಪುರಾಣ ಅಷ್ಟೇ ಯಾಕೆ ಬಂದು, ಅದ್ರಾಗ 18 ಪುರಾಣ ಯಾಕೆ ಅವ ಪ್ರಿಂಟ್ ಮಾಡಲಿಲ್ಲ? ಗಲ್ಗಲಿಯಲ್ಲಿದ್ದವು ಮೊದಲ, ಈಗ ಬಂದಾವು. ಅದಕ್ಕೆ ಈ ಭೂಮಿ ಮೇಲೆ ಯಾವ ವಿದ್ಯೆ ಏನೇನೈತೆ ಅನ್ನೋದು ತಿಳಿಬೇಕಿಲ್ಲಿ ಭೂಮಿ ಮೇಲೆ ಇದೆ. ಆ ತಿಳಿದಕ್ಕಾಗೆ ಇಲ್ಲಿ ಹಾಡಿಕೆ ಹೆಚ್ಚಾರು. ಏನಿದ್ರು ಅಂತಲ್ಲ, ಲೇಖ ಕೊಟ್ಟ ಮಾತಾಡೋದು, ಹಾಡೋದು, ಮಾಡಿ ಹೊತ್ತಿನ ಪಾರಾಗೋದು, ಇದನ್ನು ಬಿಟ್ಟರೆ ಏನೂ ಇಲ್ಲ. ಇದಕ್ಕೆ ನಮಗ ಕಮಿಟಿ ಅವ್ರ ಕಡೆಯಿಂದ ಒಪ್ಪಿಗೆ ಐತಿ. ನೀವು ಹೆಂಗ ನಿರ್ಣಯ ಕೊಡ್ತೀರ ಹಾಲ ಕಟ್ಟಿದೆವು.
18 ನಾನು ಮಾತಾಡ್ತೀನಿ ಹಂಗ ದಿಟ್ಟಿಸಿ ನನಗೂ ಮಾತಾಡಕ್ ಬರ್ತೈತೆ. 18 ಪುರಾಣದಾಗ ಏನು ಮಾತಾಡ್ತಾನ ಅಟ್ಟು ಕೊಟ್ಟ ಹಾಡ್ತಾನ. ಮತ್ತ ಅದ್ರಾಗ ಅಂಕಲ್ ಬಿದಾಗ ಕೊಡು, ಸಾಲಿ ಬುಕ್ನ್ಯಾಗ ಕೊಡು, ಅವೆಲ್ಲ ನಮಗೇನ್ ಹೇಳಿಲ್ಲ. ಅವ್ರ ಕಮಿಟಿ ಅವ್ರು ಹೇಳ್ಯಾರ ನಮಗೆ 18 ಪುರಾಣದೊಳಗೆ ಹಾಡಬೇಕು, 18 ಪುರಾಣದಾಗ ಮಾತಾಡಬೇಕು, 18 ಪುರಾಣದೊಳಗೆ ಸವಾಲ ಕಮಿಟಿ ಅವ್ರು ಬಂದು ಹಾಕಂದ್ರೆ ಹಾಕಬೇಕು, ಸವಾಲ ಇಲ್ಲ ಅಂತ ಹೇಳ್ಯಾರ ಅವ್ರೀಗ. 18 ಪುರಾಣದಾಗ ಮಾತಾಡಂದ್ರ ಮಾತಾಡ್ತಾರೆ, ಹಾಡಂದ್ರ ಹಾಡ್ತಾರ ನೋಡ್ರಿ ಕಮಿಟಿ ಯಾರ. ಇದಕ್ಕೆ ನೀವೇನ್ ಹೇಳ್ತೀರಿ ಹೇಳ್ರಿ. ನಾ ಎಂತ ಉಲ್ಟಾ ಮಾತಾಡ್ತಿಲ್ಲ. ನಾ ಮೊದಲ ಈಗ ಬರುತ್ನ್ಯಾಗಾರು ಅಜ್ಜಾರಿಗೆ ಹೇಳಿ ಹೆಂಗ್ ಹೆಂಗ್ ಹೇಳ್ರಿ, ಈಗ ಮತ್ತ ಬುಕ್ ಬಿಟ್ಟು ಬಂದಿಂದ ಕೊಯ್ಯಾಡ್ಬೇಡ್ರಿ ಅಂತ ಹೇಳಿ ನಾ ಅವ್ರಿಗೆ.
ಕರೆಕ್ಟ್ ರೀ.
ಹಾ.
ಈಗ ನಾವು ರೂಲ್ಸ ನಿಯಮ ಜಾರಿಗೆ ಮಾಡಿದೆವು.
ಕರೆಕ್ಟ್ ಹೌದಿಲ್ರಿ? ಮಾಡಿದೇವ. ನೀವು 18ರಾಗ ಆಡ್ರಿ, ನಿಮಗ್ ಬೇಡ ಅನ್ನಂಗಿಲ್ಲ ನಾವು. ಅವ್ರು ಕೇಳಿದ್ದಿದ್ದು ಯಾವ್ದ್ರಾಗ ಐತೆ ಅಂತ ನೀವು ಅವ್ರನ್ನ ಕೇಳುವಂಗಿಲ್ಲ.
ನಾವು ಕೇಳಿದ್ ಅವ್ರನ್ನ
ಅಲ್ಲಲ್ಲ, ನಾ ಹೇಳ್ ತಿಳ್ಕೊ, ರೂಲ್ಸ್ ಜಾರಿಗೆ ಮಾಡೈತಿ ಇಲ್ಲಿ, ನಿಯಮ ಜಾರಿಗೆ ಮಾಡೈತಿ. ನೀವು 18ರಾಗ ಆಡ್ರಿ, ನಾವು 18ರಾಗ ಹಾಡ್ಬೇಡ ಅನ್ನತ್ತಿಲ್ಲ.
ಹಾಡೋದಾತ್ರಿ ಈಗ ಪ್ರತಿಯೊಂದು ಸಂಧಿಗೆ.
18ರಾಗ ಹಾಡ್ರಿ, ಹಾಡ್ಬೇಡ ಅನ್ನತ್ತಿಲ್ಲ ನಾವು.
ಈಗ ನಾನು ನೋಡ್ರಿ, ನಾ ಹೇಳುದು ಅರ್ಥ ಮಾಡ್ಕೋರಿ.
ನೋಡ್ರಿ,
ಈಗ ನಾ ಕೇಳಿದ್ದು 18 ಮಹಾಪುರಾಣಗಳು ಎಟ್ಟ ಕೇಳವನ, ಅವ್ರ 12ರಾಗೆಲ್ಲ ಕೇಳವ್ರ. ನಾ ಹೆಂಗ್ ಹುಡುಕೋದು, ನಾ ಹೆಂಗ್ ಮಾಡೋದು, ನೀವ್ ಹೇಳ್ರಂಗಾರ.
ನಿಮಗೂ ಹಾಡಂತ ಹೇಳಿದೇವಿ, ಅವ್ರಿಗೆ ಹಾಡಂತ ಹೇಳಿದೇವ. ನಾವು 18ರಾಗ ಅಷ್ಟ ಹಾಡವ್ರಂತ ನೀವು ಅನ್ನತ್ತೀರಿ. ನೀವು ಹಾಡ್ರಿ, ನಿಮ್ಗೇನ್ ಬ್ಯಾಡ ಅನ್ನತ್ತಿಲ್ಲ, ಕೇಳ್ರಿ, ಬ್ಯಾಡ ಅನ್ನತ್ತಿಲ್ಲ. ಆದ್ರೆ ಐತಲ್ಲ, ಈಗ ನಾವು ರೂಲ್ಸ್ ಜಾರಿಗೆ ಮಾಡಿದೆವು, ನಿಯಮ ಏನೈತಲ್ಲ ಜಾರಿಗೆ ಮಾಡಿದೆವು, ಅದನ್ನ ಮಿಕ್ಕಿ ನಮಗೂ ಮಾಡಕ್ ಬರೋದಿಲ್ಲ. ಈಗ ಇಲ್ಲಿ ಅವ್ರಿಗೆ ಏನೈತಲ್ಲ, ಅದ್ರಾಗ ಯಾಕೆ ಹಾಡ್ರಿ, ಇದ್ರಾಗ ಯಾಕೆ ಹಾಡ್ರಿ ಅಂತ ನೀವು ಅನ್ನುವಂಗಿಲ್ಲ. ನೀವು ಹಾಡ್ರಿ, ಬೇಕಾದ್ ಕೇಳ್ರಿ, ನಿಮಗೂ ಬೇಕಾದ ನಾವು ಅಲಾವ್ ಐತಿ ಇದ್ರಾಗ.
ಅದರಿ ಅವಾಗ ಅಡ್ಡಾಡಕ್ ಬಂದ ಹೋಗಿ ಬೇಕಾದಲ್ಲಿ ಹೋಗಿ ಬಾ ಅಂದಂಗ ಆತದ.
ಅವ್ರ ಸಾಲಿ ಹುಡುಗರ ಪುಸ್ತಕ ಹಾಡುವರಪ್ಪ, ನಮಗ್ ಸಂಶಯ ಬಂತಂದ್ರ ಅದ್ ಬುಕ್ ಯಾದ ಇದ್ ಯಾದ ನಾವು ಕೇಳ್ತು. ನಾವು ಹಾಡಿದ ಪದ ಪದ್ಯಕ್ಕೆ ಅವ್ರಿಗೆ ಸಂಶಯ ಬಂದ್ರ ನೀವು ಎದ್ರಾಗ ಹಾಡ್ರಿ ಯಾವ ಪುರಾಣ ಅಂತ ಅವ್ರು ಕೇಳಿದ್ರ ಅವ್ರು ನಾವು ಕೊಡ್ಬೇಕು.
ಸಾಲಿ ವಿಷಯ, ಸಾಲಿ ಮುಕ್ಕಿದ ವಿಷಯ ಅಂತೂ ಯಾವನು ಕೇಳಾಕ ಹೇಳಾಕ ಬರುದಿಲ್ಲ. ಮಹಾತ್ಮರ ಬರ್ದದ್ದನ ಮಹಾತ್ಮರ ವಿಷಯನ ಹೇಳ್ಬೇಕಾಕತಿ.
ಹಾ, ಅದನ್ನ ನೀ ಮಾತಾಡಿದನ ನೀವು ಹಾಡ್ತಾರ ನೀವು ಕೊಡಕಿರಿ.
ಯಾವ್ದ
ಅದನ್ನ ನಮಗ್ ಬರ್ಲಿಲ್ಲಪ್ಪ ಅಂದ್ರ ನಾವು ಸಂಶಯ ಬಂತಂದ್ರ ಯಾವ ಬುಕ್ಕ ಯಾವ್ದ
ಹಾ ಇಲ್ಲಿ ನೋಡ್ರಿ,
ಕೇಳಿ ಕೇಳಿ ಕೇಳಿ, ಚರ್ಚೆ ಆಗ್ಬೇಕ್ರಿ, ಅದಕ್ಕೆ ಏನಿಲ್ಲ.
ಅದನ್ನ ಕೊಡ್ಬೇಕು ಅವ್ರು. ಆಗ್ಬೇಕಲ್ಲ ಮತ್ತೆ ಚರ್ಚೆ ಆದಾಗನೇ ಇದಾಗೋದು.
ಹಾ
ನೀವು ಕೇಳ್ರಿ, ಅದೇನ್ ಜಗಳ ಯಾರ್ದು ಇಲ್ಲ, ಯಾರ್ದು ಇಲ್ಲ,
ಜಗಳ ಅಲ್ರಿ ಇದ, ಜಗಳ ಇಲ್ಲ,
ಜಗಳದಿಲ್ಲ.
ವಿಷಯ ಚರ್ಚೆ. ನೋಡ್ರಿ, ನಿಮಗ್ ಡೌಟ್ ಬಂತಂದ್ರ ನಮ್ಮನ್ ಕೇಳ್ರಿ, ಆಯ್ತಾ ಮಾಸ್ತರ?
ವಿಷಯ ಚರ್ಚೆ ಆಗ್ಬೇಕ. ಹೌದು, ಹಾ
ನಿನಗ್ ಡೌಟ್ ಬಂತಂದ್ರು ನೀ ನಮ್ಮನ್ ಕೇಳು, ಯಾವ ಬುಕ್ ಐತೆ ಅಂತ ನಾವು ಅವ್ರನ್ನ ಕೇಳ್ಕೊತೀವು.
ಓಕೆ ಓಕೆ.
ಆಯ್ತಾಯ್ತು.
ಇದನ್ನ ಮಾಡೋಣಂತ ಯಾಕೆ ಇದನ್ನ ಮಾಡತ್ತೀರಿ?
ಹಾ
ಅದಕ್ಕೇನಿದಿಲ್ಲ. ಚಲೋ ಮಾಡ್ರಿ, ಚಲೋ ಮಾಡ್ರಿ.
ಮಾವನ ನಿಂತ ಎಡಕ ಏಳು ಚಂದ ನಡಿಸಾರ ನಾಟಕ, ಚಣವಾಡ ಮಾವನ ನಿಂತ ಎಡಕ. ಬಂಡಾರ ಹಿಡಿದ ಬಂದಿ ಹಾಡುದಕ್ಕ ಎಂದ ನಿನ್ನ ಬೀಳುದಿಲ್ಲ ಬಾಮುಂದಕ. ಬಂಡಾರ ಹಿಡಿದ ಬಂದಿ ಹಾಡುದಕ್ಕ ಹಿರಿಯರ ಕುಂತಾರ ಕೇಳುದಕ್ಕ. ಎಂದು ನಿನ್ನ ಬಿಡುದಿಲ್ಲ ಬಾ ಮುಂದಕ, ಎಂದು ನಿನ್ನ ಬಿಡುದಿಲ್ಲ ಬಾ ಮುಂದಕ. ಎದ್ದು ಹೋಗ ಬ್ಯಾಡ ಹುಡುಗಿ ನಡಬಾರಕ. ಏಳು ಚಂದ ಏಳು ಚಂದ ನಡಿಸಾರ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏಳು ಚಂದ ನಡೆಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಸೂರ್ಯ ಚಂದ್ರ ಇಲ್ಲ ಮೊದಲಕ, ಆಕಾಶದಿಕ್ಕ ಇಲ್ಲ ಅಷ್ಟದಿಕ್ಕ. ಸ್ವರ್ಗ ಪದರ ಇಲ್ಲ ಪ್ರಥಮಕ, ಸ್ವರ್ಗ ಪದರ ಇಲ್ಲ ಪ್ರಥಮಕ, ಸಪ್ತ ಸಾಗರ 14 ಲೋಕ. ಏಳು ಚಂದ, ಏಳು ಚಂದ ನಡೆಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏಳು ಚಂದ ನಡೆಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಸೂರ್ಯ ಚಂದ್ರರಿಲ್ಲ ಮೊದಲಕ, ಸ್ವರ್ಗ ಚಂದಿಕ ಇಲ್ಲ ಅಷ್ಟದಿಕ್ಕ. ಸ್ವರ್ಗ ಪಾತಾಳ ಇಲ್ಲ ಹದಿಲೋಕ, ಸ್ವರ್ಗ ಪಾತಾಳ 14 ಲೋಕ, ಸಾಗರ 14 ಲೋಕ. ಏನು ಚಂದ, ಏನು ಚಂದ ನಡೆಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನು ಚಂದ ನಡೆಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಯಕ್ಷ ರಾಕ್ಷಸ ಕಿನ್ನರ ಲೋಕ, ದೇವ ಮಾನವರಿಲ್ಲ ಮೊದಲೋಕ. ಜೀವರಾಶಿ ಇಲ್ಲದ ಕಾಲಕ, ಜೀವರಾಶಿ ಇಲ್ಲದ ಕಾಲಕ, ಇದ್ದವನ ಹೆಸರು ಜನಕ. ಏನು ಚಂದ, ಏನು ಚಂದ ನಡೆಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನು ಚಂದ ನಡೆಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ.
ಕೇಳಿ ಕೇಳಿಸವಿರ, ಸೃಷ್ಟಿಯ ಆದಿಕಾಲದಲ್ಲಿ ಅಗ್ನಿವಾಯು ಸೂರ್ಯಚಂದ್ರ ನಕ್ಷತ್ರ ಆಕಾಶ ಗ್ರಹಗಳು ಇರಲಿಲ್ಲ. ಆಗ ದೇವತೆಗಳಾಗಲಿ ರಾಕ್ಷಸರಾಗಲಿ ಗಂಧರ್ವರಾಗಲಿ ಪಿಶಾಚರಾಗಲಿ ಇರಲಿಲ್ಲ. ಸರೋವರಗಳು, ಪರ್ವತಗಳು, ನದಿಗಳು, ಸಮುದ್ರಗಳು ಇರಲಿಲ್ಲ. ಆಗ ಸರ್ವೇಶ್ವರನಾದ ಮಹಾದೇವನೊಬ್ಬನೇ ಇದ್ದನು. ಆಗ ಆ ಪ್ರಭು ಸೃಷ್ಟಿ ಮಾಡಬೇಕೆಂದು ತನ್ನ ಕೈಯಲ್ಲಿ ನೆಲೆಸಿದ್ದ ಕಾಮವನ್ನು ಬಲಗೈ ತರ್ಜನಿ ಬೆರಳಿನಿಂದ ಕ್ಷೋಭೆಗೊಳಿಸಿ ತೀವ್ರ ವೇಗದಿಂದ ಅಭಿವೃದ್ಧಿಸಿ ಅದರಿಂದ ಸುಂದರವೂ ಗಂಧವೂ ಆದ ಹಿರಣ್ಮಯ ಅಂಡ ಉದ್ಭವಿಸಿತು. ಆ ಅಂಡವನ್ನು ಹೊಡೆಯಲು ಎರಡು ಭಾಗವಾಯಿತು. ಕೆಳಗಿನ ಭಾಗವೇ ಭೂಮಿ, ಮೇಲಿನ ಭಾಗವೇ ಆಕಾಶವಾಯಿತು. ಮಹಾದೇವ ಇದ್ದ ಸೃಷ್ಟಿ ಪೂರ್ವ ಪ್ರಕೃತಿ ಹುಟ್ಟ ನಿಜಕ. ಏ ನೀ ಹುಟ್ಟಿ ಬಂದಿದೆ ಅವನ ಚಿಕ್ಕ, ನೀ ಹುಟ್ಟಿ ಬಂದಿದೆ ನಡಬರಕ, ಕುಂತಿದೆ ಅವನ ನಡಕ. ಏನು ಚಂದ ಏನು ಚಂದ ನಡೆಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನು ಚಂದ ನಡೆಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ.
ಪೂರ್ವಕ ಇದ್ದ ಪೂರ್ವಕ ಪ್ರಕೃತಿ ಹುಟ್ಟಾಳ
ಅವನಿ ಜಗ.
ನೀ ಹುಟ್ಟಿ
ಬಂದಿದಿ ನಡಬಾರಕ, ನೀ ಹುಟ್ಟಿ ಬಂದಿದಿ ನಡಬಾರಕ, ಆಮೇಲೆ ಹುಟ್ಟಿದಿ ಅವನರಕ. ಏನ್ ಚಂದ ಏನ್ ಚಂದ ನಡಿಸಾಲ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನ್ ಚಂದ ನಡೆಸಾಳು ನಾಟಕ, ಕೆಂಗನೂರ ಮಹಾವನ ನಿಂತ ಎಡಕ.
ಬ್ರಹ್ಮ ವಿಷ್ಣು ಮಹೇಶ್ವರ ರಸಿಕ, ಹೆಣ್ಣಿನ ಕೂನಿಲ್ಲ
ನಿಲ್ಲ ಪ್ರಥಮಕ.
ಸೃಷ್ಟಿ ಸ್ಥಿತಿ ಲಯ
ಮಾಡುದಕ, ಸೃಷ್ಟಿ ಸ್ಥಿತಿ ಲಯ ಮಾಡುದಕ,
ತ್ರಿಮೂರ್ತಿ
ಹುಟ್ಟ್ಯಾರ ಆಯಕ. ಏನ್ ಚಂದ, ಏನ್ ಚಂದ ನಡೆಸಾಳು ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನ್ ಚಂದ ನಡೆಸಾಳು ನಾಟಕ, ಕೆಂಗನೂರ ಮಾವನ ನಿಂತ ಎಡಕ.
ಬ್ರಹ್ಮ ವಿಷ್ಣು ಮಹೇಶ್ವರ ರಸಿಕ, ಹೆಣ್ಣಿನ ಕೂನಿಲ್ಲ
ಪ್ರಯಾಗ.
ಸೃಷ್ಟಿ ಸ್ಥಿತಿ ಲಯ
ಮಾಡುದಕ, ಸೃಷ್ಟಿ ಸ್ಥಿತಿ ಲಯ ಮಾಡುದಕ,
ತ್ರಿಮೂರ್ತಿ ಹುಟ್ಟ್ಯಾರ
ಯಾರ ಆಯಕ. ಏನ್ ಚಂದ, ಏನ್ ಚಂದ ನಡೆಸಾಳು ನಾಟಕ, ಕೆಂಗನೂರ ಮಹಾವನ ನಿಂತ ಎಡಕ. ಏನ್ ಚಂದ ನಡೆಸಾಳು ನಾಟಕ, ಕೆಂಗನೂರ ಮಹಾವನ ನಿಂತ ಎಡಕ.
ಅಖಿಲ ಬ್ರಹ್ಮಾಂಡದ ನಾಯಕ, ಅವನಿಂದ ಹುಟ್ಟೈತಿ ಲೋಕ. ಸ್ಕಾಂದ ಪುರಾಣ ಭಾಗ ಇದಕ್ಕ, ಸ್ಕಾಂದ ಪುರಾಣ ಭಾಗ
ಇದಕ್ಕ,
ವೇದವ್ಯಾಸ ಬರದಿಟ್ಟಾರ ಏನ್ ಚಂದ ನಡಿಸಾಳ ನಾಟಕ, ಕೆಂಗನೂರ ಮಹಾವನ ನಿಂತ ಎಡಕ. ಏನ್ ಚಂದ ನಡಿಸಾಳ ನಾಟಕ, ಕೆಂಗನೂರ ಮಹಾವನ ನಿಂತ ಎಡಕ.
ಹೇಳಕ ನಿಂತಾಳ ಜಗಳಕ, ಹೇಳಂದ್ರ ನಿಂತಾಳ ಜಗಳಕ, ಸೋಗ್ ಮಾಡಿ ಕುಣಿತಾಳ ಬೆಳತನಕ. ಏನ್ ಚಂದ, ಏನ್ ಚಂದ ನಡೆಸ್ಯಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನ್ ಚಂದ ನಡೆಸ್ಯಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ.
ಅಖಿಲ ಬ್ರಹ್ಮಾಂಡದ ನಾಯಕ, ಅವನಿಂದ ಹುಟ್ಟೈತಿ ಲೋಕ. ಸ್ಕಂದ ಪುರಾಣ ಭಾಗ ಐದಕ್ಕ.
ಏ ಸ್ಕಂದ ಪುರಾಣ ಭಾಗ ಐದಕ್ಕ.
ವೇದವ್ಯಾಸ ಬರದಿಟ್ಟಾರ
ಏನ್ ಚಂದ,
ಏನ್ ಚಂದ ನಡಿಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನ್ ಚಂದ ನಡಿಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ.
ಹೇಳಕ ನಿಂತಾಳ ಜಗಳಕ, ಹೇಳಂದ್ರ ನಿಂತಾಳ ಜಗಳಕ, ಸೋಗ್ ಮಾಡಿ ಕುಣಿತಾಳ ಬೆಳತನಕ. ಏನ್ ಚಂದ, ಏನ್ ಚಂದ ನಡೆಸ್ಯಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನ್ ಚಂದ ನಡೆಸ್ಯಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ.
ಕೆಂಗನೂರ ಬೈಲಹೊಂಗಲ ತಾಲೂಕ, ಕೊಡವಾಡ ಮಲ್ಲಣ್ಣನ ಕವಿ ಕಡಕ. ಮುಮ್ಮ್ಯಾಳ ಮಲಕಾಜಿ ಪುಂಡಲೀಕ, ಮುಮ್ಮ್ಯಾಳ ಮಲಕಾಜಿ ಪುಂಡಲೀಕ, ಆಡಿದ ಹಾಡಿಗೆ ತಗೊಲೇಕ.
ಏನ್ ಚಂದ,
ಚಂದ ನಡಿಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನ್ ಚಂದ ನಡಿಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ.
ಏಳಂದ್ರ ನಿಂತಾಳ ಜಗಳಕ, ಏಳಂದ್ರ ನಿಂತಾಳ ಜಗಳಕ, ಸೋಗ್ ಮಾಡಿ ಕುಣಿತಾಳ ಬೆಳತನಕ. ಏನ್ ಚಂದ, ಏನ್ ಚಂದ ನಡೆಸ್ಯಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನ್ ಚಂದ ನಡೆಸ್ಯಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ.
ಕೆಂಗನೂರ ಬೈಲಹೊಂಗಲ ತಾಲೂಕ, ಕೊಡವಾಡ ಮಲ್ಲಣ್ಣನ ಕವಿ ಕಡಕ. ಮುಮ್ಮ್ಯಾಳ ಪುಂಡಲೀಕ, ಮುಂಬ್ಯಾಳ ಮಲಕಾಜಿ ಪುಂಡಲೀಕ, ಹಾಡಿದ ಹಾಡಿಗೆ ತೊಬಲೇಟ.
ಏನ್ ಚಂದ ನಡಿಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ.
ಏ ಏನ್ ಚಂದ ನಡಿಸಾಳ
ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಹೇಳಂದ್ರ ನಿಂತಾಳ ಜಗಳಕ, ಹೇಳಂದ್ರ ನಿಂತಾಳ ಜಗಳಕ, ಕೋಪದಿ ಕುಣಿತಾಳ ಬೆಳತನಕ. ಏನ್ ಚಂದ ಏ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ. ಏನ್ ಚಂದ ನಡಿಸಾಳ ನಾಟಕ, ಕೆಂಗನೂರ ಮಾವನ ನಿಂತ ಎಡಕ.